ಬದುಕು ಕಟ್ಟಲು ರೈತರು ಮಾಡಿರುವ ಕಿರು ಒತ್ತುವರಿಯನ್ನು ತೆರವುಗೊಳಿಸುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನು ಪಕ್ಷವು ತೀವ್ರವಾಗಿ ಖಂಡಿಸುತ್ತದೆ ಎಂದು ಆಮ್ ಆದ್ಮಿ ಪಕ್ಷದ ಮಾಧ್ಯಮ ಸಂಚಾಲಕರಾದ ಡಾಕ್ಟರ್ ಸುಂದರೇಗೌಡ ಅವರು ತಿಳಿಸಿದರು.
ಕೇವಲ 3 ಎಕರೆ 5 ಎಕರೆ ಒತ್ತುವರಿ ಮಾಡಿದವರನ್ನು ನಿರ್ದಾಕ್ಷಿಣ್ಯವಾಗಿ ತೆರವು ಮಾಡಿ ಅವರನ್ನು ಬಡತನದ ರೇಖೆಗಿಂತ ಮತ್ತು ಬಡವರನ್ನಾಗಿ ಮಾಡುವಂಥ ಪ್ರವೃತ್ತಿ ಸರ್ಕಾರ ಹಮ್ಮಿಕೊಂಡಿರುವುದು ನಿಜವಾಗ್ಲೂ ದುರಂತ. ಅದನ್ನು ನಾವು ಆಮ್ ಆದ್ಮಿ ವತಿಯಿಂದ ಖಂಡಿಸ್ತಾ ಇದ್ದೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಸರ ಸಂರಕ್ಷಣೆಯ ನೆಪವೊಡ್ಡಿ ಮಲೆನಾಡಿನ ಬಡ ರೈತರು ಬದುಕು ಕಟ್ಟುವುದಕ್ಕಾಗಿ ಒತ್ತುವರಿ ಮಾಡಿರುವ ಜೀವನೋಪಾಯದ ಅತಿಕ್ರಮವನ್ನು ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸುವ ಮುಖಾಂತರ ಮಲೆನಾಡಿನ ರೈತರನ್ನು ಕಡುಬಡವರನ್ನಾಗಿಸಿದ್ದಾರೆ ಎಂದು ಹೇಳಿದರು.
ಇದು ಆಗಬಾರ್ದಿತ್ತು. ದೇಶದ ರೈತರಲ್ಲೇ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರವೃತ್ತಿನ ನಾವು ಬೆಳೆಸ್ಕೊಂಡಿದ್ದೀವಿ ಅಂದರೆ ನಾವು ರೈತರನ್ನು ಯಾವ ಮಟ್ಟಕ್ಕೆ ದೇಶದಲ್ಲಿ 70% ಇರುವ ರೈತರು ಇವತ್ತು ನಿರಾಶ್ರಿತರಾಗಿ ಭೂಮಿಯನ್ನು ಕಳ್ಕೊಂಡು, ಜೊತೆಗೆ ಒತ್ತುವರಿ ಮಾಡಿದ ಭೂಮಿಯನ್ನು ಕೂಡ ಕಳ್ಕೊಂಡು ಇರುವ ಕೃಷಿಯಲ್ಲಿ ತಮ್ಮ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗದೆ ಅನೇಕ ಸಾವಿರಾರು ಜನ ರೈತರು ಸತ್ತಿದ್ದಾರೆ. ಬಟ್ ಈಗ ಕಾಂಗ್ರೆಸ್ ಬಂದ ನಂತರ 1,500 ಜನ ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಪುನರ್ವಸತಿ ಕಾರ್ಯಕ್ರಮಕ್ಕೆ ಯಾವುದನ್ನು ಅವರು ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅನ್ನುವಂಥ ಘೋಷಣೆಯನ್ನು ಅವರು ಇವತ್ತು ಮಾಡಬೇಕು. ನಮಗೆ ಕೇವಲ ಒಬ್ಬ ರೈತ ಸತ್ತ ಕ್ಷಣ 5 ಲಕ್ಷ ರೂಪಾಯಿ ಕೊಟ್ಬಿಟ್ರೆ ಅವರ ಕುಟುಂಬವನ್ನು ನಿಜವಾಗ್ಲೂ ನಿವಾರಣೆ ಮಾಡೋದು ಅಥವಾ ಪುನರ್ವಸತಿ ಕಾರ್ಯಕ್ರಮವನ್ನು ನೆರವೇರಿಸುವುದು ಸಾಧ್ಯವೇ ಅನ್ನುವಂಥದ್ದು ಪ್ರಶ್ನಾತೀತ. ಇವತ್ತು ಒಬ್ಬ ಉದ್ಯೋಗಿ ಸತ್ತಾಗ ಅವನಿಗೆ ಅವನ ಕುಟುಂಬದವರಿಗೆ ಉದ್ಯೋಗ ಕೊಡ್ತೀವಿ. ಅದೇ ಥರ ಇಲ್ಲಿ ನಾನು ಕೇಳ್ತಾ ಇರೋದು, ನಮ್ಮ ಪಕ್ಷ ಕೇಳ್ತಾ ಇರೋದು ಏನಂದರೆ, ಯಾರು ಒತ್ತುವರಿ ಜಮೀನನ್ನು ಕಳ್ಕೊಂಡು ಇವತ್ತು ನಿರಾಶ್ರಿತರಾಗ್ತಾರೋ ಅವರ ಮಕ್ಕಳಿಗೆ ಉದ್ಯೋಗವನ್ನು ಕೊಡಬೇಕು, ಜೊತೆಗೆ ಅಲ್ಲಿ ಕಳ್ಕೊಂಡ ಜಮೀನಿಗೆ ಪರಿಹಾರವನ್ನು ಕೊಡಬೇಕು. ಅದು ಮಾತ್ರವಲ್ಲದೆ ಅವರು ಏನು ಒತ್ತುವರಿಯನ್ನು ಕಳ್ಕೊಂಡಿದ್ದಾರೋ ಸರ್ಕಾರಿ ಜಮೀನ ಕನಿಷ್ಠ ಪಕ್ಷ 5 ಎಕರೆನ ಅವರಿಗೆ ಮಂಜೂರಾತಿ ಬೇರೆ ಕಡೆ ಮಾಡಿ ಅವರ ಪುನರ್ಜೀವನಕ್ಕೆ ನಾವು ದಾರಿ ತೋರಿಸಿದ್ರೆ ಮಾತ್ರ ನಾವು ನಿಜವಾಗ್ಲೂ ಪ್ರಜಾಪ್ರಭುತ್ವದಲ್ಲಿ ಬದುಕ್ತೀವಿ ಮತ್ತು ಪ್ರಜಾಪ್ರಭುತ್ವದಲ್ಲಿ ಸ್ವಾತಂತ್ರ್ಯವನ್ನು ನಾವು ಕಾಯ್ದುಕೊಂಡಿದ್ದೀವಿ ಅನ್ನುವಂಥದ್ದನ್ನು ಇವರು ನಿರೂಪಣೆ ಮಾಡಬೇಕು ಈ ಸರ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಲಿಂಗಾರಾಧ್ಯ, ಮುಖಂಡರಾದ ವಿಲಿಯಂ ಪೆರೇರಾ, ಈರೇಗೌಡ, ಮೋಹನ್, ಪ್ರಕಾಶ್, ಸಲ್ಮಾನ್ ಉಪಸ್ಥಿತರಿದ್ದರು.